ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಹೊರದೇಶಕ್ಕೆ ಹೋಗ್ತಿದಾರ, ದೇಶ ಬಿಟ್ಟು ಹೋಗ್ತಿದಾರ. ಇದರ ನಡುವೆ ವೈಶಾಖ ಎದ್ದು ನಿಂತ್ಕೊಂಡೇ ಬಿಟ್ರು. ವೈಶಾಖ ನಾಟಕ ಮನೆಯವ್ರ ಮುಂದೆ ರಿವೀಲ್ ಆಯ್ತಾ? ಏನು ಕತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ವೈಶಾಖ ಮಾಡ್ತಿರೋದು ನಾಟಕ, ಆಕೆ ಇನ್ನೂ ಕೂಡ ಬದಲಾಗಿಲ್ಲ, ಅವಳ ಕೀಳು ಚಾಳಿನ ಬಿಟ್ಟಿಲ್ಲ ಅನ್ನೋದು ಚಾರುಗೆ ಗೊತ್ತಾಯಿತು. ಚಾರುನ ಮಿಸ್ಯೂಸ್ ಮಾಡಿಕೊಂಡು, ಅವಳ ಒಳ್ಳೆತನನ ಮಿಸ್ಯೂಸ್ ಮಾಡಿಕೊಂಡು, ಅವಳ ಒಂದು ಕೂದಲ ಕೇಶವನ್ನ ಕೂಡ ಕೊಡೋ ಹಾಗೆ ಮಾಡಿ ಇಡೀ ಮನೆಯವರ ನಂಬಿಕೆಗೆ ದ್ರೋಹ ಮಾಡಿದ್ಲು ಅನ್ನೋ ಸತ್ಯ ಗೊತ್ತಾಯಿತು. ಚಾರು ರೆಬೆಲ್ ಆಗ್ತಾಳೆ. ರೆಬೆಲ್ ಆದ ಚಾರು ವೈಶಾಖ ಪಾಲಿಗೆ ಹಳೆ ಚಾರು ಆಗ್ಬಿಡ್ತಾಳೆ. ಒಳ್ಳೆ ಚಾರು ಎಷ್ಟು ಮಟ್ಟಿಗೆ ಒಳಿತನ್ನ ಮಾಡ್ತಾಳೋ ಹಾಗೆ ರೆಬೆಲ್ ಚಾರು, ಹಳೆ ಚಾರು ತಪ್ಪು ಮಾಡ್ದವ್ರಿಗೆ ಮುಖ ಮೂತಿ ನೋಡದೆ, ಹಿಂದೆ ಮುಂದೆ ನೋಡದೆ ಸರಿಯಾಗಿ ಪನಿಷ್ ಮಾಡ್ತಾಳೆ. ಆದರೆ ಇಲ್ಲಿ ವೈಶಾಖಗೆ ಇನ್ನೂ ಕೂಡ ಗೊತ್ತಾಗ್ತಿಲ್ಲ ಚಾರು ಬದಲಾಗಿದ್ದಾಳೆ ಅಂತ. ಇಲ್ಲಿ ವೈಶಾಖ ಕಾಲ್ಗೆ ಮಸಾಜ್ ಮಾಡ್ತಿದ್ದ ಚಾರು ಇವತ್ತು ಸುಡೋ ಎಣ್ಣೆಯಿಂದ ಮಸಾಜ್ ಮಾಡಿ ಕಾಲಲ್ಲಿ ಬೊಬ್ಬೆ ಬರೋ ಹಾಗೆ ಮಾಡ್ತಾರೆ. ರುಕ್ಕುಗೆ ಅನುಮಾನ ಬರುತ್ತೆ, ಈ ಕಡೆ ಚಾರುಗೇನಾದ್ರೂ ನೀನು ನಾಟಕ ಮಾಡ್ತಿರೋ ವಿಷಯ ಗೊತ್ತಾಗಿ ಈ ರೀತಿಯೆಲ್ಲ ಮಾಡ್ತಿರ್ಬೋದಾ ಅಂತ. ಆದರೆ ಪಾಪ ವೈಶಾಖಗೆ ಅನುಮಾನ ಬರುವುದಿಲ್ಲ. ಅವಳೊಬ್ಳು ದಡ್ಡಿಯ ರೀತಿ ಇದ್ದಿದ್ರೆ ಅವಳು ಕೇಶವನ ಮುಡಿ ಕೊಡ್ತಿದ್ಲ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಮೊದಲು ಆಯಿಂಟ್ಮೆಂಟ್ ಹಾಕು ಅಂತ ಆಯಿಂಟ್ಮೆಂಟ್ ಹಾಕಿಸ್ಕೋತಾ ಇದ್ರೆ ಈ ಕಡೆ ಆಲ್ರೆಡಿ ಚಾರು ಮಗದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೋಸ್ಕರ ವೈಶಾಖ ಹತ್ರ ಹತ್ಕೊಂಡು ಬಂದಿದ್ದೆ, ಅಕ್ಕ ನಾನು ಅಷ್ಟೆಲ್ಲ ಸೇವೆ ಮಾಡಿದ್ರು ಕೂಡ ನೀನು ಹುಷಾರಾಗಿಲ್ಲ, ನನಗೆ ಎಷ್ಟು ನೋವಾಗ್ತದೆ ಗೊತ್ತಾ, ಅದಕ್ಕೋಸ್ಕರನೇ ಬೇರೆ ಗುರುಗಳಿಗೆ ಹೇಳಿದ್ದೀನಿ, ನಾಳೆ ಗುರುಗಳು ಬರ್ತಿದ್ದಾರೆ, ಅವ್ರು ಖಂಡಿತವಾಗ್ಲೂ ಒಂದಷ್ಟು ಸೇವೆಗಳನ್ನ ಹೇಳ್ತಾರಂತೆ, ಅದರಿಂದ ನೀನು ಗುಣಮುಖ ಆಗ್ತೀಯಾ ಅಂದಾಗ ಸರಿ ಆಯಿತು ಚಾರು ಅಂತ ಹೇಳ್ತಾರೆ. ಈ ಕಡೆ ರುಕ್ಕುಗೆ ಯಾರನ್ನೋ ಗುರುಗಳು ಕರೆಸ್ತಿದ್ದಾರಂತೆ, ಅವರು ಒಂದಷ್ಟು ಸೇವೆಗಳನ್ನ ಹೇಳ್ತಾರೆ, ಇವಳ ಕೈಲಿ ನಾನು ಮಾಡಿಸ್ಕೋತೀನಿ ಅಂತ ಫುಲ್ ಖುಷಿಯಿಂದ ಸೇವೆ ಮಾಡಿಸ್ಕೊಳ್ಳೋಕೆ ರೆಡಿ ಆಗಿಬಿಟ್ಟಿದ್ದಾರೆ ವೈಶಾಖ. ಪಾಪ ಗೊತ್ತಿಲ್ಲ ಚಾರು ಕಳಿಸ್ತಿರೋ ಗುರುಗಳು ಯಾವ ರೀತಿ ಸೇವೆನ ಕೊಡ್ತಾರೆ ಅಂತ. ಗುರುಗಳು ಬರ್ತಾರೆ, ಅವರು ಮಂತ್ರವಾದಿಗಳಾಗಿದ್ದಾರೆ. ಗುರುಗಳು ಬರ್ತಿದ್ದಾಗೆ ಈ ಕಡೆ ನಿಜ ಪೂರ್ವ ದಿಕ್ಕಿನಲ್ಲಿರೋರ್ಗೆ ಕಾಲಿನ ನೋವಿದೆ, ನರದ ದೌರ್ಬಲ್ಯ ಆಗಿದೆ ಅಂತ ಹೇಳ್ತಿದ್ದಾಗ, ಅಯ್ಯಯ್ಯೋ ಎಂಥ ಫೇಕ್ ಸ್ವಾಮೀಜಿನ ಕರ್ಕೊಂಡು ಬಂದಿದ್ಯಾ ಚಾರು, ಕಾಲೆಲ್ಲ ನೆಟ್ಕೆ ಇದೆ, ಏನು ಡ್ರಾಮಾ ಮಾಡ್ತಿದ್ದಾನೆ ಹೈ ಡ್ರಾಮಾನ ಅಂತ ಮನ್ಸಲ್ಲಿ ಅನ್ಕೊಂಡು ನೋಡ್ತೀಯ ಚಾರು, ಎಂಥ ಗುರುಗಳನ್ನ ಕರ್ಕೊಂಡು ಬಂದಿದ್ಯಾ, ನನಗೆ ಎಷ್ಟು ನೋವಾಗಿದೆ ಅನ್ನೋದನ್ನ ಎಷ್ಟು ಜನ ಕಂಡು ಹಿಡಿದ್ಬಿಟ್ರು ನೋಡು. ಅವತ್ತು ಎಲ್ಲ ಡಾಕ್ಟರ್ ಬಂದು ಈ ಹುಡುಗಿಗೆ ಏನೂ ಆಗಿಲ್ಲ ಹಾಗೆ ಹೀಗೆ ಅಂದರು, ಆದರೆ ಇವತ್ತು ನೋಡು ಈ ಗುರುಗಳು ಯಾವ ರೀತಿ ಸತ್ಯ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಹೌದು ಅಕ್ಕ ಅಂತ ಚಾರು ಕೂಡ ಡ್ರಾಮಾ ಮಾಡ್ತಾಳೆ. ನಂತರ ಈ ಹುಡುಗಿಗೆ ಖಂಡಿತ ನೋವಾಗಿದೆ, ನಾನು ಅದಕ್ಕೆ ಸೇವೆ ಹೇಳ್ತೀನಿ, ಆ ಸೇವೆಯನ್ನು ಯಾರಾದರೂ ಆಕೆಯನ್ನು ತುಂಬ ಪ್ರೀತಿಸೋರು, ಮನಸ್ಸಿಂದ ಸೇವೆ ಮಾಡೋರು ಮಾಡಬೇಕಾಗತ್ತೆ, ಅದನ್ನು ದೀಕ್ಷೆ ತಗೋಬೇಕಾಗತ್ತೆ ಅಂದಾಗ ಇಲ್ಲಿ ವೈಶಾಖ ನನ್ನ ಚಾರು ಎಲ್ಲಾನು ಕೂಡ ಮಾಡ್ತಾಳೆ, ಇದು ತನಕ ನನಗೋಸ್ಕರ ತುಂಬ ಮಾಡಿದಾಳೆ, ಮುಡಿಯೆಲ್ಲ ಕೊಟ್ಟಿದ್ದಾಳೆ, ಖಂಡಿತವಾಗ್ಲೂ ಚಾರು ಏನೇ ಸೇವೆ ಇದ್ರೂ ನನಗೋಸ್ಕರ ಮಾಡ್ತಾರೆ ಅಂದಾಗ ಈ ಕಡೆ ಚಾರು ಖಂಡಿತ ಅಕ್ಕ ನಿನಗೋಸ್ಕರ ನನ್ಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳಿದಾಗ ನಿನಗೆ ದೀಕ್ಷೆ ಕೊಡ್ತೀನಮ್ಮ, ಆ ದೀಕ್ಷೆ ತಗೊಂಡು ನೀನು ಆಕೆಗೆ ಆ ಒಂದು ಸೇವೆನ ಮಾಡು ಅಂತ ಹೇಳ್ತಾರೆ. ಯಾರಾದರೂ ಬೇರೆಯವ್ರು ಮಾಡಬೇಕು ಅಂದರೆ ಈ ದೀಕ್ಷೆನ ನೀನು ಅವರು ಕೊಡಬೇಕು ಅಂತ ಕೂಡ ಹೇಳ್ತಾರೆ. ನಂತರ ಮೊದಲಲ್ಲಿ ನಾನು ಮಾಡ್ತೀನಿ, ನಂತರ ನೀನು ಮಾಡು ಅಂತ ಹೇಳಿ ಈ ಕಡೆ ಕೋಲಲ್ಲಿ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ವೈಶಾಖ ಶಾಕ್, ರುಕ್ಕು ಶಾಕ್, ಏನಪ್ಪ ಇದು ಸೇವೆ ಅಂದರೆ ಇದೇನಾ ಅಂತ. ಈ ಕಡೆ ಹೊಡಿತೀನಮ್ಮ ನಿನ್ನ ಕಾಲ್ಗೆ ಜೋರಾಗಿ, ಅದೇ ನಿನಗೆ ಸೇವೆ, ಅದೇ ಒಂದು ದಂಡ ಸೇವೆಯನ್ನ ಮಾಡಬೇಕು ಅಂದ ತಕ್ಷಣ ವೈಶಾಖ ಮುಗೀತು ನನ್ನ ಕತೆ ಅನ್ಕೋತಿದ್ದಾರೆ. ಹೊಡಿಯೋಕೆ ಹೋಗ್ತಿದ್ದಾಗ ಇಲ್ಲಿ ವೈಶಾಖಗೆ ಶಾಕ್ ಆಗ್ತದ. ಏನಮ್ಮ ನಿನ್ಗೇನಾದ್ರೂ ಅನಿಸ್ತಿದ್ಯಾ, ಯಾಕೆ ಭಯ ಬೀಳ್ತಿದ್ಯಾ ಅಂದಾಗ ಹಾಗೇನಿಲ್ಲ, ನೀವು ದೊಣ್ಣೆ ಇಟ್ಕೊಂಡ್ರಲ್ವಾ ಅದನ್ನ ನೋಡೋ ರೀತಿ ಅನ್ನಿಸ್ತು ಅಂತಾರೆ. ಒಂದು ಬೀಸ್ತಾರೆ, ತಡ್ಕೋತಾರೆ ವೈಶಾಖ ಪೇನನ್ನ. ನಂತರ ಈ ಕಡೆ ಚಾರುಗೆ ದೀಕ್ಷೆ ಕೊಡ್ತಿದ್ದಾಗೆ ಚಾರು ಬೆತ್ತದ ತಗೊಂಡಿದ್ದೆ ವೈಶಾಖಗೆ ರಪ್ಪ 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 ಅಂತ ಬಾರಿಸ್ತಿದ್ದಾರೆ. ಕ್ಷಣಕ್ಕೂ ಕೂಡ ನಿಲ್ತಿಲ್ಲ. ಏಟನ್ನ ಸಹಿಸ್ಕೊಳಕ್ಕಾಗದೆ ವೈಶಾಖ ಕಣ್ಗಳಲ್ಲಿ ರಕ್ತ ಬರೋ ಥರ, ನೀರು ಬರೋ ಥರ ರಕ್ತನೇ ಹರಿತಿದೆ ಅಂತ ಹೇಳ್ಬೋದು. ಈ ಕಡೆ ರುಕ್ಕು ಅಂತೂ ಬಾಯಿ ಮೇಲೆ ಇಟ್ಕೋತಿದ್ದಾಳೆ, because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸೆನ್ಸೇಷನ್ ಇದೆ ಎಲ್ಲ ಇದೆ ಅಂತ. ಈ ಕಡೆ ಗುರುಗಳು ಮಾತ್ರ ಏನಮ್ಮ ನಿನಗೆ ಕಾಲ್ಗೆ ಸ್ಪರ್ಶ ಜ್ಞಾನ ಬಂದ್ಬಿಡ್ತಾ, ಕಣ್ಣೀರು ಹಾಕ್ತಿದ್ಯಲ್ಲ ಅಂದಾಗ ಅಯ್ಯೋ ಇಲ್ಲ ಗುರುಗಳೇ, ನನ್ನ ಕಾಲ್ಗೆ ಯಾವುದೇ ರೀತಿ ಸ್ಪರ್ಶ ಜ್ಞಾನ ಬಂದಿಲ್ಲ, ನನ್ನ ಗಂಡ ಆ ರೀತಿ ಪಾಪ ಇರೋದು ನೋಡಿ ಅದನ್ನ ನೋಡಿ ನಂಗೆ ಅಳು ಬರ್ತದೆ, ನನಗೆ ಇಷ್ಟು ಹೊಡಿತಾ ಇದ್ರು ಕೂಡ ನನಗೆ ಸ್ಪರ್ಶ ಜ್ಞಾನ ಕಾಣಿಸ್ತಿಲ್ವಲ್ಲ ಅಂತ ಕಣ್ಣೀರು ಬರ್ತದೆ. ಚಾರು ನನಗೋಸ್ಕರ ಎಷ್ಟೆಲ್ಲ ಸೇವೆ ಮಾಡಿದ್ರು ನನಗೆ ಈ ರೀತಿ ಆಗ್ತಿದ್ಯಲ್ಲ ಅಂತ ಕಣ್ಣೀರು ಬರ್ತದೆ ಅಷ್ಟೇ ಅಂತ ಡ್ರಾಮಾನ ಮುಚ್ಚಾಕೋತಿದ್ದಾರೆ. ನೋಡಮ್ಮ, ಈಕೆಗೆ 3 ಹೊತ್ತು ಇದೇ ರೀತಿ ದಂಡ ಒಂದು ಸೇವೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಇವರು 3 ದಿನ ಈ ಸೇವೆಯನ್ನ ಮಾಡಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಇವರು ನಾಟಕ ಮಾಡ್ತಿಲ್ಲ ಅಂತ ಅರ್ಥ. ಅದೇ 3 ದಿನದ ಒಳಗಡೆ ಇವ್ರೇನಾದ್ರೂ ಎದ್ದು ಬಿಟ್ರೆ ಖಂಡಿತವಾಗ್ಲೂ ಇವರು ಡ್ರಾಮಾ ಮಾಡ್ತಿದ್ದಾರೆ, ನಾಟಕ ಮಾಡ್ತಿದ್ದಾರೆ, ಇವ್ರಿಗೇನೂ ಕೂಡ ಆಗಿಲ್ಲ, ಇವ್ರು ನಿಮ್ಗೆ ಮೋಸ ಮಾಡಿದ್ರು ಅಂತ. ಅದೇ 3 ದಿನ ಆದಮೇಲೆ ಎದ್ರೆ ಖಂಡಿತ ಇವ್ರಿಗೆ ನೋವಿದ್ದಿದ್ದು ನಿಜ ಅಂತ ಅಂತ ಹೇಳ್ತಾರೆ. ನಂತರ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಚಾರು ಗುರುಗಳ ತುಂಬ thanks ಅಂದಾಗ ಏನಮ್ಮ ನನ್ನನ್ನು ಗುರುಗಳು ಅಂತ ಹೇಳ್ತಿದ್ಯಲ್ಲ ಅಂದಾಗ ನಿಜವಾಗ್ಲೂ ನೀವು ಆಡಿದ್ ನೋಡಿ ನನಗೆ ಗುರುಗಳೇ ಅಂತಾನೆ ಅನ್ನಿಸ್ಬಿಟ್ರಿ ಅಂತಾರೆ. ಅಷ್ಟೊಂದು ಆ್ಯಕ್ಟ್ ಮಾಡಿದ್ನಾ ಅಂತ ಹೇಳ್ತಾರೆ. ಹೌದು ಗುರುಗಳೇ ಅಂತ ಹೇಳಿ ಏನಾದರೂ ಇದ್ರೆ ಕರಿಯಮ್ಮ ಅಂದಾಗ 3 ದಿನದ ಒಳಗಡೆ ಎಲ್ಲ ಕೂಡ ಸರಿ ಹೋಗುತ್ತೆ ಅನ್ಕೊಂಡಿದ್ದೀನಿ, ಏನಾದರೂ ಸರಿ ಹೋಗಿಲ್ಲ ಅಂದರೆ ನಿಮ್ಮನ್ನ ಮತ್ತೆ ಕರೆಯೋ ಸಂದರ್ಭ ಬರುತ್ತೆ, ಕರಿತೀನಿ ಅಂದಾಗ ಖಂಡಿತ ಅಮ್ಮ ಅಂತ ಹೇಳ್ತಾರೆ. ಆ ಕಡೆ ರುಕ್ಕುನ ವೈಶಾಖ ಮೊದಲು ನನ್ನ ಗಾರ್ಡನ್ ಕರ್ಕೊಂಡು ಹೋಗು ಅಂತ ಹೇಳಿ ಗಾರ್ಡನ್ಗೆ ಬರ್ತಾರೆ. ಮೊದಲು ಹೋಗಿ ಆಯಿಂಟ್ಮೆಂಟ್ ತೊಗೊಂಬಾ, ನನ್ನ ಕಾಲ್ಗೆ ಎಷ್ಟು ನೋವಾಗ್ತಿದೆ ಗೊತ್ತಾ ಅಂದಾಗ, ಅಕ್ಕ ಎದ್ಬಿಡೋದಲ್ವಕ್ಕ ಅಂದಾಗ, ಏನು ಎದ್ಬಿಟ್ರೆ ಹೇಳಿಲ್ವಾ ಗುರುಗಳು ಎದ್ರೆ ಏನಾಗುತ್ತೆ ಅಂತ, ಎದ್ರೆ ಖಂಡಿತವಾಗ್ಲೂ ಇವರು ನಾಟಕ ಮಾಡ್ತಿದ್ದಾರೆ ಅಂತ 3 ದಿನದ ಒಳಗಡೆ ಎದ್ರೆ ಅಂತ ಹೇಳಿಲ್ವಾ, ಹೋಗಿ ಆಯಿಂಟ್ಮೆಂಟ್ ತೊಗೊಂಡ್ ಬಾ ಅಂತಾರೆ. ಹೋಗಿ ವೈಶಾಖಗೆ ಆಯಿಂಟ್ಮೆಂಟ್ ತೊಗೊಂಡು ಬಂದು ರುಕ್ಕು ಹಚ್ತಾ ಇದ್ರೆ ಆ ಕಡೆ ರಾಮಾಚಾರಿಗೆ ಪ್ರಮೋಷನ್ ಆಗಿದೆ, ಫಾರಿನ್ ಆಸ್ಟ್ರೇಲಿಯಾಗೆ ಹೋಗಬೇಕಾಗಿದೆ, ಚಾರುನ ಕರ್ಕೊಂಡು ಹೋಗೋ ಅವಕಾಶ ಸಿಕ್ಕಿದೆ, ಅಲ್ಲೇ ಕೆಲಸ ಆಗ್ತದೆ, ಅಲ್ಲೇ ಕೂಡ ಮಗು ಆದರೆ ಸಿಟಿಸನ್ಶಿಪ್ ಕೂಡ ಸಿಗತ್ತೆ ಅಂತೆಲ್ಲ, ಅಕೊಮಡೇಷನ್ ಕೂಡ ಇದೆ ಅಂತ ಗಲಿಬಿಲಿ ಸರ್ ನಿನಗೆ ಸೂಪರ್ ಸರ್ಪ್ರೈಸ್ ಅಂತ ಹೇಳ್ತಿದ್ರೆ ರಾಮಾಚಾರಿ ಅದನ್ನು ತಳ್ಳ ಹಾಕ್ತಿದ್ದಾರೆ. ನನಗೆ ಯಾವುದೇ ರೀತಿ ಸರ್ಪ್ರೈಸ್ ಕೂಡ ಬೇಡ ಸರ್, ನಾನು ಇಲ್ಲೇ ಇರ್ತೀನಿ, ನನ್ನ ತಾಯ್ನಾಡಿನ ಸೇವೆ ಮಾಡಬೇಕೇ ಹೊರತು ಇನ್ಯಾವುದೋ ಸೇವೆ ಮಾಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ. ಜೊತೆಗೆ ನನ್ನ ಮಗು ಅಲ್ಲಿ ಸಿಟಿಸನ್ಶಿಪ್ ಸಿಗೋದು ಬೇಡ, ನನ್ನ ಮಗು ನನ್ನ ಮನೆಯಲ್ಲೇ ಬೆಳಿಬೇಕು, ನನ್ನ ಅಮ್ಮನ ಮಡಿಲಲ್ಲಿ ಬೆಳಿಬೇಕು, ತಪ್ಪು ಹೆಜ್ಜೆ ಇಡಬೇಕು, ನನ್ನ ಅಣ್ಣ ಆ ಮಗುನ ಆಡಿಸ್ಬೇಕು ಅಂತ ಒಂದು ಬದುಕು ನನಗೆ ಬೇಕೇ ಹೊರತು ಯಾವುದೇ ರೀತಿ ಫಾರಿನ್ ಹೋಗೋ ಅವಕಾಶ ಕೂಡ ನನಗೆ ಬೇಡ ಅಂತ ಹೇಳಿ ತಳ್ಳ ಹಾಕ್ಬಿಡ್ತಾರೆ. ನಂತರ ಈ ಕಡೆ ವೈಶಾಖಗೆ ಒಂದಷ್ಟು ಪಥ್ಯದ ಊಟವನ್ನು ಹೇಳಿರೋದ್ರಿಂದ ಈ ಕಡೆ ರುಕ್ಕುನ ಕರ್ತದೆ, ಅಕ್ಕನ ಕರ್ಕೊಂಡು ಬಾ, ಅಕ್ಕನಿಗೆ ಸಪ್ರೇಟ್ ಪಥ್ಯದ ಊಟ ರೆಡಿ ಆಗಿದೆ ಅಂದಾಗ ಈ ಕಡೆ ರುಕ್ಕು, ಅಕ್ಕ ಚಾರು ಕರೀತಿದ್ದಾಳೆ, ನಿನ್ನ ಊಟ ರೆಡಿ ಆಯ್ತಂದೆ ಅಂದಾಗ ಖಂಡಿತ ಸೇವೆ ಮಾಡ್ತಿದ್ದಾರೆ, ಈ ರೀತಿ ಹೊಡೆದು ಗಿಡ್ದು ಅಂದರೆ ಖಂಡಿತ ಪುಷ್ಟಿ ಆಗೋ ಹಾಗೆ ಹಣ್ಣು ಹಂಪ್ಲು ಡ್ರೈ ಫ್ರೂಟ್ಸ್ ಎಲ್ಲ ಹೇಳಿರ್ತಾರೆ, ಹೋಗಿ ಚೆನ್ನಾಗಿ ಜಮಾಯಿಸ್ಬಿಡ್ತೀನಿ, ಒಳ್ಳೆ ಸ್ಮೆಲ್ ಕೂಡ ಬರ್ತಿದೆ ಅಂತ ಹೇಳಿ ಬಂದರೆ ಈ ಕಡೆ ಜ್ಯೂಸ್ ತೊಗೊಂಡು ಬರ್ತಾಳೆ. ಜ್ಯೂಸ ಕೊಡು ಅಂತ ಕುಡಿಯೋಕೆ ಹೋದರೆ ಇದೇ ಅಕ್ಕ ನಿನಗೆ ಪಥ್ಯ ಅಂದಾಗ ಶಾಕ್ ಆಗ್ತಾರೆ. ಅದನ್ನು ಕುಡಿದ್ರೆ ಹಾಗಲ್ಕಾಯ್ದು ಬೇಡ ಬೇಡ ಅಂದರೆ ಅತ್ತೆ ಬಂದಿದ್ದೆ ಒಳ್ಳೇದಮ್ಮ ಕುಡಿ ಅಂತ ಹೇಳ್ತಿದ್ದಾರೆ. ಚಾರು ಕೂಡ ಕುಡಿಯಕ್ಕ, ಇದೇ ನಿನಗೆ ಪಥ್ಯ ಹೇಳಿರೋದು, ಇಲ್ಲಾಂದರೆ ಕಾಲು ವಾಸಿ ಆಗೋದಿಲ್ಲ ಅಂತ ಹೇಳಿ ಕುಡಿಸ್ತಿದ್ದಾರೆ ಹಿಂಸೆ ಮಾಡಿ. ಈ ಕಡೆ ವೈಶಾಖ ನಾನು ಆಮೇಲೆ ಕುಡಿತೀನಿ ಅಂದರೂ ಕೂಡ ಇಲ್ಲ ಅಕ್ಕ ನೀನು ಇಲ್ಲೇ ಕುಡಿಬೇಕು ಅಂತ ಹೇಳಿ ಮುಂದೆ ನಿಂತು ಕುಡಿಸ್ತಾರೆ. ಈ ಕಡೆ ಫೈನಲಿ ಹಾಗಲಕಾಯಿ ಜ್ಯೂಸ್ ಕುಡಿಸೋದ್ರ ಜೊತೆಗೆ ಸರಿಯಾಗಿ ಮಾಂಜ ಕೊಡ್ತಿದ್ದಾಳೆ ಚಾರು ವೈಶಾಖಗೆ. ಹಾಗಾದ್ರೆ ಬಿದ್ನು ಎದ್ನು ಅಂತ 3 ಹೊತ್ತಿನ ಸೇವೆಗೆ ಈ ಕಡೆ ವೈಶಾಖ ಕಾಲು ನಿಜ ಮುರಿಯೋದಂತೂ ಖಂಡಿತ ಸಿದ್ಧ ಅಂತಾನೆ ಹೇಳ್ಬೋದು, ಖಂಡಿತ ಮುರಿದು ಹೋಗುತ್ತೆ ಅಂತ ಕೂಡ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿ.